ನಾವು ಒಂದೊಳ್ಳೆ ಮೂವಿ ನೋಡಿದ್ವಿ ನಿಮ್ಮ ಕಮ್ಯುನಿಟಿಯವ್ರ ಬಗ್ಗೆ. ಸಂಚಾರಿ ವಿಜಯ್ ಅವರ ನಟನೆ ನಾವೆಲ್ಲರೂ ಒಪ್ಕೊಂಡಿದ್ವಿ. ನಿಮಗೆ ಆ ಮೂವಿ ನೋಡಿದಾಗ ಏನೆಲ್ಲ ಅನ್ನಿಸ್ತು ಮ್ಯಾಮ್ ಅವ್ರ ನಟನೆ ನೋಡಿ?
ಅದು ಪ್ರತಿಯೊಬ್ಬರ ಟ್ರಾನ್ಸ್ಜೆಂಡರ್ ಲೈಫಲ್ಲಿ ನಡೆಯೋಕ್ಕಂಥ ಘಟನೆಗಳು ಎಲ್ಲರದು ಸೇಮ್ ಇರುತ್ತೆ, ಅಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಲ್ಲಿ ಚೇಂಜಸ್ ಇರುತ್ತೆ, ಎಲ್ರಿಗೂ ಸೇಮ್. ಆ ಮೂವಿಯಲ್ಲಿ ಏನು ತೋರಿಸಿದಾರೆ ತಾನೆ, ಚಿಕ್ಕ ವಯಸ್ಸಲ್ಲಿ ಬಟ್ಟೆ ಹಾಕೊಳ್ಳೋದು, ಲೈಕ್ ಹೋಲಿ ಹಾಕೊಳ್ಳೋದು, ನಮ್ಮನ್ನು ನಾವು ಮೇಕಪ್ ಮಾಡ್ಕೊಳ್ಳೋದು, ರೆಡಿ ಆಗೋದು, ಅದು ನನ್ನ ಜೀವನದಲ್ಲೇನೂ ಆಗಿದೆ. ತುಂಬ ಅಂತೆಲ್ಲ ಅಂದರೆ ತುಂಬ ಟೈಮ್ ಆಗಿದೆ. ಲೈಕ್ ನಾನೇ ನಾನು ಡ್ಯಾನ್ಸ್ ಮಾಡ್ಕೊಳ್ಳೋದು, ಲೈಕ್ ಫೀಲ್ ಮಾಡ್ಕೊಳ್ಳೋದು, ನನ್ನಲ್ಲಿ ನಾನು ಹುಟ್ಟಿರೋದು ಗಂಡಾಗಿ, ನನ್ನಲ್ಲಿ ಇರೋಕ್ಕಂಥದ್ದು ಒಂದು ಹೆಣ್ಣು ಜೀವ ಅದು ಮಿಡಿಯುತ್ತೆ ಇದೆ. ನಾನು ಯಾವುದಾದ್ರೂ ನಮ್ಮ ಅಕ್ಕನ ಬಟ್ಟೆ ನೋಡ್ದ ಅಂದರೆ, ಲೈಕ್ ಮೇಕಪ್ ಐಟಮ್ಸ್ ನೋಡ್ದ ಅಂದರೆ ಅದರಿಂದ ನಾನು ಇದು ಮಾಡ್ಕೊತಾ ಇದ್ದೆ, ರೆಡಿ ಆಗ್ತಾ ಇದ್ದೆ.
ಮ್ಯಾಮ್, ಎಷ್ಟನೇ ವಯಸ್ಸಲ್ಲಿ ಹಿಂಗೆ ಅನ್ನಿಸ್ತು ಮ್ಯಾಮ್?
ಸೆವೆಂತಲ್ಲೇ ನನ್ಗೆ ಆ ಥರ ಫೀಲ್ ಆಯಿತು. ಸೆವೆಂತಲ್ಲೇ ಲೈಕ್ ನನಗೆ ಗೊತ್ತಾಗ್ಲಾರ್ದಂಗೆ ಫಿಫ್ತು, ಸಿಕ್ಸ್ತು, ಸೆವೆಂತು ನನ್ನಲ್ಲೇ ಆಗಿರೋಕ್ಕಂಥದ್ದು ಕೆಲವೊಂದು ಚೇಂಜಸ್, ಹಾರ್ಮೋನ್ ಚೇಂಜಸ್ ಅಂತ ಬಿಟ್ಟು ಹೇಳ್ತಾ ಇರ್ತಾನೆ. ನನ್ಗೆ ಆ ಫೀಲ್ ಆದಾಗ ನಾನು ಮನೆಯಲ್ಲಿ ಒಬ್ಬಳೇ ಇದ್ದಾಗ ನಾನು ಡ್ರೆಸ್ಸಿಂಗ್ಸ್ ಎಲ್ಲ ಮಾಡ್ಕೊತಾ ಇದ್ದೆ, ಮೇಕಪ್ ಎಲ್ಲ ಮಾಡ್ಕೊಳ್ಳೋದು, ಲೈಕ್ ಯಾವುದಾದ್ರೂ ಒಂದು ಮೂವಿ ನೋಡ್ದ ಅಂತಿಲ್ಲ ಅಂದರೆ ಅದೇ ನಾನು ಅಂತ ಬಿಟ್ಟು ಭಾವಿಸ್ಬಿಟ್ಟು ಡ್ಯಾನ್ಸ್ ಮಾಡೋದು. ಕೆಲವೊಂದು ಟೈಮಲ್ಲಿ ನಾವು ನಾನಾಗೆ ಇರಲ್ಲ ನೋಡಿ, ಲೈಕ್ ಒಂದು ಇಮ್ಯಾಜಿನೇಷನ್ ಮೂಡಲ್ಲಿ ಎಲ್ಲನೂ ಹೋಗ್ತೀವಿ ಗೊತ್ತಾ, ಕನಸಿನ ಲೈಕ್ ಹಗಲು ಕನಸು ಅಂತ ಬಿಟ್ಟು ಹೇಳ್ತಾರಲ್ಲ, ನಾನು ಆ ಥರ ಹಗಲು ಕನ್ಸು ಕಾಣಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದೆ. ಓ, ನಾನು ಯಾವುದಾದ್ರೂ ಒಂದು ಮೂವಿ ನೋಡ್ಬಿಟ್ಟು ಬಂದ ಅಂತಿಲ್ಲ ಅಂದರೆ, ಓ ಇದೇ ನಾನು ಅಂತ ಬಿಟ್ಟು ಆ ಮೂವಿಯಲ್ಲಿ ಹೀರೋಯಿನ್ ಆಗಿರ್ಬೋದು, ಇನ್ನು ಯಾವುದೇ ಕ್ಯಾರೆಕ್ಟರ್ ಆಗಿರ್ಬೋದು, ಆ ಥರದ್ದು ಏನಾದರೂ ಬಂದ ಅಂತಿಲ್ಲ ಅಂದರೆ ಅದನ್ನ ನನ್ನೊಳಗೆ ನಾನು ತಗೊತಾ ಇದ್ದೆ, ಈ ಕ್ಯಾರೆಕ್ಟರ್ ನಾನು ಅಂತ ಬಿಟ್ಟು ಅವ್ರು ಯಾವ ಥರ ನಟನೆ ಮಾಡಿರ್ಬೋದು, ಯಾವ ಥರ ಆ್ಯಕ್ಟಿಂಗ್ ಮಾಡಿರ್ಬೋದು, ಅದೆಲ್ಲಾನು ನಾನು ಮಾಡ್ತಾ ಇದ್ದೆ.
ಮ್ಯಾಮ್, ಇವಾಗ ನಾರ್ಮಲಿ ನೀವು ಮನೇಲಿ ಗಂಡು ಮಗ ಆಗಿದ್ರಿ, ತದನಂತರ ಬದಲಾವಣೆಗಳಾಗ್ತಾ ಹೋಯ್ತು. ಎಷ್ಟು ಕಷ್ಟಪಟ್ಟಿದ್ದೀರ ಮ್ಯಾಮ್ ಮನೆಯವರಿಂದ ಮುಚ್ಚಿಡಕ್ಕೆ, ಆ ಬದಲಾವಣೆಯನ್ನ ಹೆಂಗ್ ಒಪ್ಕೊಂತಾರೋ ಏನೋ ಅನ್ನೋ ಪ್ರಶ್ನೆಗಳನ್ನೆಲ್ಲ ಹೆಂಗ್ ಮುಚ್ಚಿಟ್ಕೊಂಡು?
ಲೈಕ್ ನಾನು ಆವಾಗಲೇ ಹೇಳಿದೆ, ನಾನು ಎಲ್ಲನೂ ಈ ಥರ ರೆಡಿ ಆಗ್ತಾ ಇದೆ, ಈ ಥರ ಎಲ್ಲ ಮಾಡ್ತಾ ಇದೆ ಅಂತ. ಒಂದು ದಿನ ನಮ್ಮ ಅಕ್ಕ ನನಗೆ ನೋಡ್ಬಿಟ್ರು ರೆಡಿ ಆಗೋದು. ತುಂಬ ಅಂದರೆ ತುಂಬ ಹಳ್ಳಿ, ಉತ್ತರ ಕರ್ನಾಟಕ ನಂದು, ನಾನು ಬಾರ್ನ್ ಎಲ್ಲ ನಂದು ಉತ್ತರ ಕರ್ನಾಟಕ, ರಾಯಚೂರು ಜಿಲ್ಲೆ ಸಿರವಾರ ತಾಲೂಕಲ್ಲೇ ನಾನು ಹುಟ್ಟಿರೋದು. ಅಲ್ಲಿ ಎಲ್ಲ ನಂಬಿಕೆಗಿಂತ ಮೂಢನಂಬಿಕೆಗಳು ಜಾಸ್ತಿ. ಅವರಿಗೆಲ್ಲ ನಾನು ಸೀರೆ ಹಾಕೊಂಬಿಟ್ಟು ಡ್ಯಾನ್ಸ್ ಮಾಡೋದು, ಕೈ ಕಾಲಿಗೆ ಗೆಜ್ಜೆ ಕಟ್ಕೊಳ್ಳೋದು, ಬಳೆ ಹಾಕೊಂಬಿಟ್ಟು ಡ್ಯಾನ್ಸ್ ಮಾಡೋದು, ಮಿರರಲ್ಲಿ ನನ್ನನ್ನು ನೋಡ್ಬಿಟ್ಟು ನಾನು ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದೀನಲ್ಲ ಅಂತ ಬಿಟ್ಟು ಖುಷಿ ಪಡೋದು. ಅವ್ರಿಗೆ ಆ ಮೂಮೆಂಟಲ್ಲಿ ಯಾವ ಥರ ಅನ್ನಿಸ್ತಾ ಇತ್ತು ಅಂತೆಲ್ಲ ಅಂದರೆ, ಮೈಯಲ್ಲಿ ಏನೋ ಒಂದು ಸೇರ್ಕೊಂಡ್ಬಿಟ್ಟಿದೆ, ದೆವ್ವ ಬಂದ್ಬಿಟ್ಟಿದೆ, ಅದಕ್ಕೋಸ್ಕರನೇ ಇವನು ಈ ಥರ ಆಡ್ತಾ ಇದ್ದಾನೆ, ಅದಕ್ಕೋಸ್ಕರನೇ ಈ ಥರ ಎಲ್ಲ ಚೇಂಜಸ್ ಆಗ್ತಾ ಇದೆ. ಅದರಲ್ಲಿ ನಂಬಿಕೆ, ಮೂಢನಂಬಿಕೆಗಳು, ಅದು ಉತ್ತರ ಕರ್ನಾಟಕದ ಗೊತ್ತೇ ಇದೆ ತಾನೇ ನಿಮಗೆಲ್ಲ, ಅದೆಲ್ಲ ಮಿಕ್ಸ್ ಆಗ್ಬಿಟ್ಟು ಇವಾಗ ಅಕ್ಕಪಕ್ಕ ಜನ ನಮ್ಮಮ್ಮ ಹೋಗ್ಬಿಟ್ಟು ಕೇಳ್ದ ಅಂದ್ರೆ ಈ ಥರ ಆಗ್ತಾ ಇದೆ, ಏನು ಮಾಡಬೇಕು ಅಂತ.
ಒಬ್ರನ್ನೋರು ದೇವ್ರಿದೆ ಅಂತ, ಇನ್ನೊಬ್ರನ್ನೋರು ಇಲ್ಲ ದೆವ್ವ ಇದೆ ಅಂತ. ಆ ಸಿಚುವೇಶನ್ ಅಲ್ಲಿ ನನ್ಗೆ ಹೆಂಗೆ ಅಂತೆಲ್ಲ ಅಂದ್ರೆ ದೇವಸ್ಥಾನಕ್ಕೆ ಕರ್ಕೊಂಡ್ ಹೋಗೋದು, ಮಸೀದಿಗೆ ಕರ್ಕೊಂಡ್ ಹೋಗೋದು, ದರ್ಗಾಗಳಿಗೆ ಕರ್ಕೊಂಡ್ ಹೋಗೋದು ತುಂಬಾ ಜಾಸ್ತಿ ಆಯ್ತು. ಅದೆಲ್ಲ ಕರ್ಕೊಂಡ್ ಹೋದಾಗ ಒಂದೊಂದ್ ತಿಂಗಳ ಎರಡೆರಡು ತಿಂಗಳವರೆಗೂ ನಾನು ದೇವಸ್ಥಾನಗಳಲ್ಲಿ ಇರ್ತಾ ಇದ್ದೆ. ಅಲ್ಲಿ ನಿಮ್ಗೆ ಗೊತ್ತು ತಾನೆ, ಆ ಸ್ವಾಮೀಜಿಗಳಿಗೆ ಸಿಕ್ಕಿದ್ದೇ ಲೈಕ್ ಚಾನ್ಸ್ ಅಂತ ಬಿಟ್ಟು ಅಮಾವಾಸ್ಯೆ ಪೂರ್ಣಿಮಾ ಅದ್ ಯಾವ್ದ್ಯಾವ್ದೋ ಬರುತ್ತಲ್ಲ, ಅವಾಗ ಬಂತು ಅಂತೆಲ್ಲ ಅಂದ್ರೆ ಯಾವ್ದ್ಯಾವ್ದೋ ಸಮುದ್ರಕ್ಕೆ ಕರ್ಕೊಂಡ್ ಹೋಗ್ಬಿಟ್ಟು ಅಲ್ಲೆಲ್ಲ ಕರ್ಕೊಂಡ್ ಹೋಗ್ಬಿಟ್ಟು ಎಷ್ಟೊಂದು ನಿಂಬೆಹಣ್ಣೆಲ್ಲಾನು ತೆಗಿತಾ ಇದ್ರು. ಲೈಕ್ ಈ ಹೊಳೆಯಲ್ಲಿ ಸ್ನಾನ ಮಾಡ್ಬೇಕು, ಆ ಹೊಳೆಯಲ್ಲಿ ಸ್ನಾನ ಮಾಡ್ಬೇಕು, ಅದೆಲ್ಲ ಮಾಡಿಸ್ತಾ ಇದ್ರು. ಅದೇ ಮೂಮೆಂಟಲ್ಲಿ ನಮ್ ದೊಡ್ಡಕ್ಕನ್ಗೆ ಲೈಕ್ 6th ಮಗು ಆಪರೇಷನ್ ಆಯ್ತು. ವರ್ಷ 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 ಹೋಗ್ತಾನೆ ಇತ್ತು ಮಗು. ಆ ಮೂಮೆಂಟಲ್ಲಿ ಅದಕ್ಕೂ ಇದಕ್ಕನ ಲಿಂಕ್ ಮಾಡ್ಬಿಟ್ರು, ಆ ದೆವ್ವನೇ ಈ ಮಗುನ್ಗಳನ್ನ ತಿಂತಾ ಇದೆ. ಅವಾಗಲ್ಲಿ ಲೈಕ್ ಮನೇಲಿ ಅಷ್ಟೊಂದೇನು ಗೊತ್ತಾಗ್ತಾ ಇರ್ಲಿಲ್ಲ. ಹಂಗೋ ಹಿಂಗೋ ಮಾಡ್ಬಿಟ್ಟು ನನ್ನ 7th 8th ಅಲ್ಲಿ ಒಂದು ಲವ್ ಇತ್ತು. ಒಂದು ಹುಡ್ಗನ ಮೇಲೆ ನಾನು ಲವ್ ಮಾಡ್ತಾ ಇದ್ದೆ. ಫೋನ್ ಕಾಂಟ್ಯಾಕ್ಟಲ್ಲಿ ಲವ್ ಅದೆಲ್ಲ ಸ್ಟಾರ್ಟ್ ಆಯ್ತು ತಾನೆ. ಆ ಹುಡ್ಗ ಲೈಕ್ ನಮ್ಮ ಅಣ್ಣನ ಫ್ರೆಂಡು. ಹೆಂಗೋ ಮಾಡ್ಬಿಟ್ಟು ನಾನು ಒಂದಲ್ಲ ಒಂದಿನ ಅವ್ನಿಗೆ ಗೊತ್ತಾಗ್ಬಿಡ್ತು, ಲೈಕ್ ಇವನೇ ಮಾಡ್ತಾ ಇರೋದು ಕಾಲು, ಹುಡ್ಗಿ ಥರ ವಾಯ್ಸ್ ಚೇಂಜ್ ಮಾಡ್ಕೊಂಬಿಟ್ಟು ನನ್ನ ಹತ್ರ ಇದು ಮಾಡ್ತಾ ಇದ್ದಾನೆ. ಯಾಕಂತಿಲ್ಲ ಅಂದ್ರೆ ಅವಾಗೆಲ್ಲ ಇದ್ದಿದ್ದು ನನ್ನ ಹತ್ರ ಕೀಪ್ಯಾಡ್ ಫೋನ್ ಇತ್ತು. ಇವನೇ ಮಾಡ್ತಾವನೆ ಎಲ್ಲಾನು, ಇವನ್ಲಿಂದಾನೇ ಎಲ್ಲಾನು ಆಗ್ತಾ ಇದೆ ಅಂತ ಬಿಟ್ಟು ಅವ್ರು ಏನ್ ಮಾಡ್ಬಿಟ್ಟ ಅಂತಿಲ್ಲ ಅಂದ್ರೆ ನಮ್ಮ ಅಣ್ಣನ ಕೈಲಿಂದ ಹಾಕ್ಬಿಟ್ಟು ಕೊಟ್ಬಿಟ್ಟ. ನಿಮ್ ತಮ್ಮನೇ ನನ್ ಕಾಲ್ ಮಾಡ್ಬಿಟ್ಟು ಈ ತರ ಮಾಡ್ತಾ ಇದ್ದಾನೆ ಹುಡ್ಗಿದಲ್ಲೇ. ಮನೇಲಿ ಅವಾಗ ಇನ್ನೂ ಜಾಸ್ತಿ ಕೋಪ, ಓ ಇವನೇ ಈ ತರ ಮಾಡ್ತಾ ಇರೋದು, ಈ ತರ ಅದ್ ಆಗ್ತಾ ಇರೋದು, ಓ ನೀನ್ ಬಾ ಮನೆಗೆ ನಿನ್ಗಿದೆ ಬಾ. ನಮ್ಮ ಮನೇಲಿ ನಮ್ಮಮ್ಮ ಬೈಯಕ್ ಸ್ಟಾರ್ಟ್ ಮಾಡಿದ್ರು ಅಂಥವನು ಇಂಥವನು. ಓ ನಮ್ಮ ಉತ್ತರ ಕರ್ನಾಟಕ ಲ್ಯಾಂಗ್ವೇಜ್ ಎಷ್ಟಿದೆ ತಾನೆ ಅಷ್ಟು ಹೊರ್ಗಡೆ ತಗೊಂಬಂದ್ರ. ಬಾರ್ಲಿ ನಿನ್ ಮನೇಲಿ ಅದಾವ, ಏನ್ ಮಾಡ್ಲತ್ತಿ ನೀನು? ಅದಾವ ಇಲ್ಲ ಏನಾದ್ರು ನಿನ್ಗೆ ಅಕ್ಕ ತಂಗಿರ ಮಧ್ಯೆ ಹುಟ್ಟಿದೆ ಬಾ ನಿನ್ ಮನೇಲಿ ಅದಾವ. ಅಯ್ಯೋ ನಮ್ಮಮ್ಮ ಎಷ್ಟು ಸಂಸ್ಕೃತದಲ್ಲಿ ಮಾತಾಡಿದ್ರು ಅಂತೆಲ್ಲ ಅಂದ್ರೆ ಮನೆಗೆ ಹೋಗಕ್ ಎಷ್ಟು ಅಂದ್ರೆ ಎಷ್ಟು ಭಯ ಆಗ್ತಾ ಇತ್ತು ಅಂತಿಲ್ಲ ಅಂದ್ರೆ. ಅವತ್ತಿನ ದಿನ ನಂದು ಏನು ಅಂತೆಲ್ಲ ಅಂದ್ರೆ ಲೈಕ್ ಗ್ರಹಚಾರ ಅಂತಾರಲ್ವಾ, ಅವತ್ತಿನ ದಿನ ನನ್ನ 10th result. ಅಯ್ಯೋ ಏನ್ ಮಾಡಿ ರಿಸಲ್ಟ್ ನೋಡಿದ್ರೆ ಕಮ್ಮಿ ಬಂದ್ಬಿಡ್ತಿದೆ, 65 ಎಷ್ಟೋ ಬಂದ್ಬಿಟ್ಟಿದೆ. ಮನೇಲಿ ಎಲ್ಲ ಎಕ್ಸ್ಪೆಕ್ಟೇಷನ್ ತುಂಬಾ ಜಾಸ್ತಿ ಇತ್ತು. ಓದಕ್ ಕಳಿಸ್ತಾ ಅಂತಾರ ಇಂತ ಕೆಲಸ ಮಾಡ್ಲತ್ತೀನಿ ನಿನ್ಗದ ಮನೇಲಿ. ನಾನು ಏನ್ ಮಾಡಿ, ನನ್ಗಂತೂ ತಲೆ ತುಂಬಾ ಸುತ್ತಾ ಇತ್ತು, ಕಣ್ಣಲ್ಲಿ ನೀರ್ ಬಂದ್ಬಿಟ್ಟಿದೆ. ಇನ್ನೂ ಲೈಕ್ 10th ಅಲ್ವಾ, ಏನ್ ಮಾಡೋದು ಏನಿಲ್ಲ ಅಂತ ಬಿಟ್ಟು ಬಾತ್ರೂಮಲ್ಲಿ ಕೂತ್ಕೊಂಡ್ಬಿಟ್ಟು ಯೋಚನೆ ಮಾಡ್ತಾ ಇದೀನಿ, ಏನ್ ಮಾಡ್ಲಿ ಏನಿಲ್ಲ, ಏನ್ ಮಾಡ್ಲಿ ಏನಿಲ್ಲ. ಹಂಗೆ ಫೈನಲ್ ಬಾಟ್ಲು ಸಿಕ್ತು, ಹಂಗೆ ಫೈನಲ್ ಕುಡಿದ್ಬಿಟ್ಟೆ. ಮನೇಲಿ ಹೇಳ್ಕೊಳಕ್ಕಾಗಲ್ಲ, ಯಾಕಂತೆಲ್ಲ ಅಂದ್ರೆ ಅಷ್ಟು ಅಂತೆಲ್ಲ ಅಂದ್ರೆ ಅಷ್ಟು ನನಗೆ ಅಲ್ಲಿ ಉಸಿರು ಕಟ್ದಂಗೆ ಆಗ್ತಾ ಇತ್ತು. ಫೈನಲ್ ಬಾಟ್ಲಿ ಕುಡ್ದೆ, ಲೈಕ್ ಮನೇಲಿ ಗೊತ್ತಾಯ್ತು ಒಂದು ಸ್ಮೆಲ್ ಬರುತ್ತೆ ಅಲ್ವಾ ಅದು ಫೈನಲ್ ಕುಡ್ದಾನ ಅಂತ ಬಿಟ್ಟು ಹಾಸ್ಪಿಟ್ಲ್ ಕರ್ಕೊಂಡು ಹೋದ್ರು. ಅಕ್ಕಪಕ್ಕದವ್ರಿಗೆಲ್ಲ ರಿಸಲ್ಟ್ ಕಡಿಮೆ ಬಂದಿದೆ ಅಂತ ಬಿಟ್ಟು ಹಂಗೋ ಮಾಡ್ಬಿಟ್ಟು ಮ್ಯಾನೇಜ್ ಮಾಡಿದ್ರು. ರಿಸಲ್ಟ್ ಕಡಿಮೆ ಬಂದಿದೆ ಅದಕ್ಕೋಸ್ಕರನೇ ಫೈನಲ್ ಕುಡ್ದಾನೆ, ರಿಸಲ್ಟ್ ಕಡಿಮೆ ಬಂದಿದೆ ಅದಕ್ಕೆ ಫೈನಲ್ ಕುಡ್ದಾನೆ ಅಂತ ಬಿಟ್ಟು ಹಂಗೆ ಮ್ಯಾನೇಜ್ಮೆಂಟ್ ಆಯ್ತಾ. ಅದಾದ್ಮೇಲೆ ಮನೇಲಿ ಬಂದ್ಬಿಟ್ಟು ಹೇಳಿದ್ರು ಕೂಡ್ಸ್ಬಿಟ್ಟು, ಏನ್ ಮಾಡ್ತಾ ಇದೀಯ ನೀನು, ಅಕ್ಕ ತಂಗಿರಿದ್ದಾರೆ, ಈ ಥರ ಎಲ್ಲ ಮಾಡಿದ್ರೆ ಹೆಂಗೆ, ಬುದ್ಧಿ ಏನಾದರೂ ಇದೆನಾ ನಿನಗೆ? ನಮ್ಮ ಮಾನ ಮರ್ಯಾದೆ ತಕ ಕೊಟ್ಟಿದೀಯಾ, ಹಿಂಗೆ ಹಿಂಗೆ ಅದು ಇದು ತುಂಬ ಬೈಯಕ್ಕೆ ಸ್ಟಾರ್ಟ್ ಮಾಡಿದರು, ತುಂಬ ಬೈದರು. ಆಯಿತು ಅಂತ ಬಿಟ್ಟು ನನಗೆ ಫಸ್ಟ್ PU second PUನಲ್ಲಿ ನನಗೆ ಫ್ಯಾಷನ್ ಡಿಸೈನರ್ ಆಗಬೇಕು ಅಂತ ಬಿಟ್ಟು ತುಂಬ ಅಂದರೆ ತುಂಬ ಆಸೆ ಇತ್ತು. ಮನೇಲಿ ನೀನು ಗಂಡು ಮಗ, ಗಂಡಸು, ಗಂಡು ಥರ ಇರಬೇಕು, ಗಂಡು ಮಕ್ಕಳು ಮಾಡೋಕ್ಕಂತಾನೆ ನೀನು ಕೆಲಸ ಮಾಡಬೇಕು ಅಂತ ಬಿಟ್ಟು ಎಲೆಕ್ಟ್ರಿಷಿಯನ್ ಹಚ್ಬಿಟ್ರು. ನನ್ ಕರೆಂಟ್ ಅಂದ್ರೇ ಭಯ, ನಾನು ಎಲೆಕ್ಟ್ರಿಷಿಯನ್ ಎಲ್ಲಿ ಮಾಡಲಿ? ಹಂಗೂ ಹಿಂಗೂ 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 ಮಾಡಿಬಿಟ್ಟು ಏನಾದರೂ ಮಾಡಿಬಿಟ್ಟು ಅವ್ರ ಮನೇಲಿ ಸುಮ್ಮನೆ ಆಗ್ಬಿಟ್ಟು ಲೈಕ್ ಮಾಡಿದೆ. ಕಂಪ್ಲೀಟ್ ಆಯಿತು 2 ವರ್ಷ. ಇನ್ನು ಮುಂದೆ ನಾನು ಇಲ್ಲಿದ್ದ ಅಂತ ಹೇಳಿದ್ರೆ ನನ್ನ ಮಾನ ಮರ್ಯಾದೆ ಇರಲ್ಲ, ನನ್ನ ರೆಸ್ಪೆಕ್ಟ್ ಇರಲ್ಲ. ಹೆಂಗಾದ್ರೂ ಮಾಡಿಬಿಟ್ಟು ಅಲ್ಲಿಂದ ಓಡಿ ಬರಬೇಕಲ್ವಾ, ಏನು ಮಾಡಲಿ ಏನು ಮಾಡಲಿ ಅಂತ ಎಲ್ಲ ನನ್ನ ಫ್ರೆಂಡ್ಸ್ ಎಲ್ಲನೂ 10 PUC ಮುಗಿದ ತಕ್ಷಣ ಲೈಕ್ ಬ್ಯಾಂಗ್ಳೂರ್ಗೆ ಹೋಗಿ ದುಡಿಯೋಕೆ ಹೋಗ್ತಾ ಇದ್ದೀನಿ, ದುಡಿಯೋಕೆ ಹೋಗ್ತಾ ಇದ್ದೀನಿ ಅಂತ ಬಿಟ್ಟು ಹೇಳಿದ್ರು. ನಮ್ಮ ಮನೇಲಿ ನಾನು ಹೋಗ್ತೀನಿ, ನಾನು ಕೆಲಸ ಮಾಡೋಕೆ ಹೋಗ್ತೀನಿ. ನಮ್ಮ ಮನೇಲಿ ಯಾರೂ ಬೇಡ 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 ಬೇಡ, ನೀನು ಏನಿದ್ರು ಇಲ್ಲೇ ಮಾಡು, ಇಲ್ಲ ನಾನು ಹೋಗಿ ಹೋಗ್ತೀನಿ ಅಂತ ಬಿಟ್ಟು ನಮ್ಮ ಅಕ್ಕ ಹತ್ರ 4,000 ರೂಪಾಯಿ ಇಸ್ಕೊಂಡ್ಬಿಟ್ಟು ಬಂದವಳು ಅವತ್ತಿನ ದಿನ. ಇವತ್ತುವರೆಗೂ ಒಂದೆರಡು ಸಲ ಏನೋ ಹೋಗ್ಬಿಟ್ಟು ಬಂದಿದ್ದೀನಿ. ಇವತ್ತವರೆಗೂ ನಮ್ಮೂರಿಗೆ ಹೆಂಗಿದೆ ಏನು ಎಂತ ಹೋಗೇ ಇಲ್ಲ, ನೋಡೇ ಇಲ್ಲ.